ಶರಣು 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 ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ. ಪಕ್ಷಿವಾಹನ ಶ್ರೀ ಪುರಂದರ, ಪಕ್ಷಿವಾಹನ ಶ್ರೀ ಪುರಂದರ, ವಿಠಲನ ನಿಜ ದಾಸನೇ, ವಿಠಲನ ನಿಜ ದಾಸನೇ. ಶರಣು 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 ಸಿದ್ಧಿ ವಿನಾಯಕ.
ಅವತ್ತಿನ ಜಿಲ್ಲಾಧಿಕಾರಿಗಳಾದಂಥ ರಘುನಂದನ ಮೂರ್ತಿಯವರು ಲೆಕ್ಕಪತ್ರ ಸಮೇತವಾಗಿ ಸರ್ಕಾರಕ್ಕೆ ಒಪ್ಪಿಸಿಕೊಂಡು, ಅದರ ಜೊತೆಗೆ ಲೆಕ್ಕಪತ್ರದ ಜೊತೆಗೆ ಸಾಹಿತ್ಯ ಅಭಿಮಾನವನ್ನು, ಸಾಹಿತ್ಯ ಬಳಗವನ್ನು, ಸಾಹಿತ್ಯ ಸಮ್ಮೇಳನವನ್ನು ಇದನ್ನು ನೋಡಿ ಮುಂದಿನ ಜಿಲ್ಲೆಯವರು ಮಾಡಬೇಕಾದಂಥ ಕರ್ತವ್ಯ ಅಂತಕ್ಕಂಥ ಹೇಳಿಕೆಯನ್ನು ಕೂಡ ಅಂದಿನ ಆಡಳಿತಾಧಿಕಾರಿಗಳನ್ನು ಸ್ಮರಿಸುತ್ತಾ, ಅವತ್ತಿನ ಸ್ಮರಣಾರ್ಥವಾಗಿ, ಅವತ್ತಿನ ಸವಿ ನೆನಪಿಗೆ ಇವತ್ತಿನ ಈ ಸಭೆಯನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದನ್ನು ವೇದಿಕೆ ಮೇಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಹಾಗೂ ಉದ್ಘಾಟನೆ ಮಾಡ್ತಕ್ಕಂಥ ಉದ್ಘಾಟಕರು ಹಾಗೂ ನಮ್ಮ ಕರ್ನಾಟಕದ ಅಷ್ಟೇ ಅಲ್ಲ, ದಕ್ಷಿಣ ಭಾರತದ ಕನ್ನಡದ ಜಾನಪದ ವಿದ್ವಾಂಸರಾದಂಥ ನನ್ನ ಆತ್ಮೀಯರಾದಂಥ ಶಂಭು ಬಳಿಗಾರಣ್ಣವರು, ಹಾವೇರಿ ಜಿಲ್ಲೆಯ ಪ್ರಥಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಮ್ಮ ಆತ್ಮೀಯರಾದಂಥ ಕೆ.ಎಚ್. ಮುಕ್ಕಣ್ಣವರು ಹಾಗೂ ಸಾಹಿತಿಗಳಲ್ಲದಿದ್ದರೂ ಸಹಿತ ಸಾಹಿತ್ಯ ಅಭಿಮಾನವನ್ನು ಹೊಂದಿ ನಮ್ಮ ಸಾಹಿತ್ಯ ಕ್ಷೇತ್ರಕ್ಕೆ ಅನೇಕ ಸಹಾಯಗಳು ಮಾಡಿದಂಥ, ಇನ್ನು ಮುಂದೆ ಮಾಡಲಿರುವ ನಮ್ಮ ಆತ್ಮೀಯರಾದಂಥ ಜಿ.ಜಿ. ಹೊಟ್ಟಿಗೌಡರವರೇ, ದಕ್ಷಿಣ ಭಾರತದಲ್ಲಿ ಹೆಸರುವಾಸಿಯಾದಂಥ ಕಟ್ಟುತ್ತೇವೆ ನಾವು ಕಟ್ಟುತ್ತೇವೆ, ಒಡೆದು ಹೋದ ಕನಸುಗಳನ್ನು ಕಟ್ಟುತ್ತೇವೆ ಅಂತಕ್ಕಂಥ ಪದವನ್ನ ಇಡೀ ರಾಜ್ಯಾದ್ಯಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ಅಂತ ಕವಿ, ಬಂಡಾಯ ಸಾಹಿತಿ, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಸತೀಶ್ ಕುಲಕರ್ಣಿ ಅವರು ಸಹಿತ ಈ ವೇದಿಕೆ ಮೇಲಿದ್ದಾರೆ. ಅದಲ್ಲದೆ ಇನ್ನೂ ಅನೇಕ ಜನ ಸಾಹಿತ್ಯ ಅಭಿಮಾನಿಗಳು, ದತ್ತಿದಾನಿಗಳು, ಆಜೀವ ಸದಸ್ಯರು, ಈ ಸಭೆಯನ್ನ ಸಾಹಿತಿಗಳು ಈ ಸಭೆಯಲ್ಲಿ ಭಾಗವಹಿಸಿದ ಅವರೆಲ್ಲರಿಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು ಸಲ್ಲಿಸುತ್ತಾ, ಈ ಸಮ್ಮೇಳನ, ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಗತ ಮಾಡ್ತಕ್ಕಂಥ ನಮ್ಮ ಎಸ್.ಆರ್. ಹಿರೇಮಠ ಹೇಳಿದರು, 3 ವರ್ಷ 3 ಪುಸ್ತಕಗಳನ್ನು ಹೊರತಂದಿದ್ದೇವೆ ಅಂತೇಳಿ. ಅಂತ ಒಂದು ಕಾಯಕವನ್ನು ಸಂಪಾದಕರಾಗಿ ನಮ್ಮ ಸತೀಶ್ ಕುಲಕರ್ಣಿ ಅವರು ಒಂದು ಸಭೆಯನ್ನು ಕರೆದು, ಮತ್ತು ಈ ವರ್ಷ ಏನು ಮಾಡೋಣ ಅಂದಾಗ, ಇಲ್ಲ, ಒಂದು ಗ್ರಂಥವನ್ನು ನಾವು ಪ್ರತಿ ವರ್ಷ ಎಲ್ಲಿವರೆಗೆ ಸಾಧ್ಯತೆ ಅಲ್ಲಿವರೆಗೆ ನಾವು ಈ ಗ್ರಂಥವನ್ನು ಹೊರತರೋಣ ಅಂದಾಗ, ಹಾಗಾದರೆ ನಾನೊಬ್ಬ ಸಂಪಾದಕನಾಗಿ ಇಲ್ಲೆಲ್ಲ ಲಲಿತ ಪ್ರಬಂಧಗಳನ್ನು ಕಥೆಯ ರೂಪದಲ್ಲಿ, ಕಥಾ ರೂಪದ, ಇತಿಹಾಸದ ರೂಪದಲ್ಲಿ ನಾವು ಒಂದು ಪುಸ್ತಕವನ್ನು ಹೊರತರೋಣ ಅಂದಾಗ ನಾವೆಲ್ಲರೂ ಅವರಿಗೆ ಬೆಂಬಲವನ್ನು ಕೊಟ್ಟು ಅಂತ ಒಂದು ಪುಸ್ತಕವನ್ನು ಇವತ್ತು ನಮ್ಮ ಶಂಭು ಬಳಿಗಾರಣ್ಣವರು ಉದ್ಘಾಟನೆ ಮಾಡಲಿದ್ದಾರೆ. ಆ ಸಭೆಗೆ ಇನ್ನೂ ಹೆಚ್ಚಿನ ಸಭೆ ಸೇರಲಿ, ಇನ್ನೂ ಹೆಚ್ಚಿಗೆ ಸಾಹಿತ್ಯವನ್ನು ಬರೀತಕ್ಕಂಥ ಆಶೆ ನಮ್ಮ ಸತೀಶ್ ಕುಲಕರ್ಣಿಯವರದಾಗಲಿ. ಈಗ ನಾವು ಹೇಳಿದಂತೆ ಧಾರವಾಡ ಅತ್ಯಂತ ಒಂದು ಸಾಂಸ್ಕೃತಿಕ ಕೇಂದ್ರ, ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರುವಾಸಿಯಾದಂತೆ ಹಾವೇರಿ ಕೂಡ ಒಂದು ಸಾಹಿತ್ಯ ಕ್ಷೇತ್ರ ಆಗಲಿ ಅಂತಕ್ಕಂಥದ್ದನ್ನು ನಾವು ಬಯಸಿ, ಅತ್ಯಂತ ಹಿರಿಯ ಸಾಹಿತಿಗಳಾದಂಥ ಮುಕ್ಕಣ್ಣವರಾಗಲಿ, ನಮ್ಮ ಸತೀಶ್ ಕುಲಕರ್ಣಿ ಅವರಾಗಲಿ, ಕೇವಲ ಬರ್ತಕ್ಕಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಲಿ ಅಂತೇಳಿ ತಮ್ಮೆಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಅಂತ ಹೇಳಿ ನನ್ನ ಪ್ರಾಸ್ತಾವಿಕ ನುಡಿಗೆ ವಿದಾಯವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ.
ಕನ್ನಡ ತಾಯೇ, ಎನ್ನ ಮನೆಯಂಗಳದಿ ನೀನಾಡು ತಾಯೇ, ನೀನಾಡು ತಾಯೇ, ನೀನಾಡು ತಾಯೇ. ಸಿರಿಗನ್ನಡಂಗೆಲ್ಲಿ ಆಳ ಕನ್ನಡ ತಾಯಿ, ಬಾಳ ಕನ್ನಡ ತಾಯಿ. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಹಾಗೂ ತಾಲೂಕಾ ಘಟಕ ಹಾವೇರಿ, ಸಾಹಿತಿ ಕಲಾವಿದರ ಬಳಗ ಹಾವೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ತೃತೀಯ ವರ್ಷದ ಸವಿನೆನಪಿಗಾಗಿ ಹಿರಿಯ ಸಾಹಿತಿ ಶ್ರೀಯುತ ಸತೀಶ್ ಕುಲಕರ್ಣಿ ಸರ್ ಸಂಪಾದಿಸಿದ ಗಾಳಿಪಟಗಳು ಲಲಿತ ಪ್ರಬಂಧಗಳ ಸಂಪುಟದ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದ ಸನ್ಮಾನ್ಯ ಶ್ರೀ ಲಿಂಗಯ್ಯನವರು ಹಿರೇಮಠರವರೇ, ಈ ಸದರಿ ಕಾರ್ಯಕ್ರಮವನ್ನು
3 ವರ್ಷಗಳ ಸವಿನೆನಪಿಗಾಗಿ ಇವತ್ತು ಇಂಥದೊಂದು ಕಾರ್ಯಕ್ರಮದ ಆಯೋಜನೆ. ಇಲ್ಲಿ ಪುಸ್ತಕ ಮೊದಲ ವರ್ಷ ಪೈರು ಫಸಲು, ಪೈರು ಫಸಲು, ಪೈರು ಹಾಕಿದ್ದು ಫಸಲು ಬಂದಿದ್ದು. ಬಹುಶಃ ಆ ಕಲ್ಪನೆ ಬಹಳ ವಿಶಿಷ್ಟವಾಗಿ ಈಗ ಪೈರು ಹಾಕಿದ ಪೈರು ಮುಂದೆ ಫಸಲು ಬಂದಿದ್ದು ಎರಡನ್ನೂ ಇಟ್ಕೊಂಡು ಮಾಡಿದ್ದು. ಅದಾದ ನಂತರ ಬಿಂಬ ಪ್ರತಿಬಿಂಬ, ಬಿಂಬ ಆಗಿ ಅದು ಪ್ರತಿಬಿಂಬ, ಈ ಕಲ್ಪನೆಯೇ ಅದ್ಭುತ. ಇವತ್ತು ಬಂದಿರೋದು ಹಳೆ ಪಟಗಳು, ಹೊಸ ಗಾಳಿಪಟಗಳು, ಹಳೆ ಪಟ ಹೊಸ ಪಟ ಎರಡನ್ನೂ ಕೂಡಿಸುವಂತಹ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ರೀತಿಯಲ್ಲಿ ಅದ್ಭುತವಾದ ಪರಿಕಲ್ಪನೆಯಲ್ಲಿ ಸತೀಶ್ ಕುಲಕರ್ಣಿ ಅವರು ಇಂಥದೊಂದು ಪುಸ್ತಕವನ್ನು ಸಂಪಾದಿಸಿಕೊಟ್ಟಿದ್ದಾರೆ.
ಅಕ್ಕ ತಂಗಿ ಮಾಡುವಂತಹ ಸಂದರ್ಭಗಳು, ಆಮೇಲೆ ಅಂಕೋತ್ಸವ, ಹಿಂಗೆಲ್ಲ ಮನೆ ಮಂದಿನ ಕೂತು ಸಂಭ್ರಮಿಸ್ತಿದ್ವಿ. ಯಾಕೆ ನೆನಪು ಮಾಡಿಕೊಂಡೆ ಅಂದ್ರೆ, ನಾನು ಬಹುಶಃ ಆ ವ್ಯವಧಾನವನ್ನು ಇವತ್ತಿನ ಕೌಟುಂಬಿಕ ಪರಿಸರದಲ್ಲಿ ಕಾಣ್ತಾ ಇಲ್ಲಲ್ಲ ಅಂತ ಅನಿಸ್ತು ನನಗೆ. ಅವರ ಮಾತುಗಳಿಗೆ ಅಂಥದ್ದೊಂದು ಒಂದು ಚಿಂತಕ ಶಕ್ತಿ ಇದೆ. ಇವತ್ತು ಈ ಪುಸ್ತಕ ಕುರಿತಂತೆ ಅನೇಕ ಮಾತುಗಳು ಈ ವೇದಿಕೆ ಮೂಲಕ ಹೊರಬಂದಿರೋದ್ರಿಂದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಆ ದಿಶೆಯಲ್ಲಿ ಮತ್ತೆ ಮತ್ತೆ ನಾವು ಮಾತುಗಳಿಗೆ ಹೋಗದೆ, ಸತೀಶ್ ಕುಲಕರ್ಣಿ ಅವರು ಸಂಪಾದಿಸಿರುವ ಗಾಳಿಪಟಗಳು ಬಹುಶಃ ಹಾವೇರಿಯಲ್ಲಿ ಜರುಗಿದ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರತಿ ವರ್ಷಾಚರಣೆಗಳನ್ನ ಕೃತಿಯೊಂದನ್ನ ಹೊರತರುವ ಮೂಲಕ ಸಂಭ್ರಮಿಸುವ ಈ ಪರಿಯೇ ನಮಗೆ ವಿಶಿಷ್ಟವಾಗಿ ಕಾಣ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪೈರು ಫಸಲು ಅಂತಕ್ಕಂಥ ಕಾವ್ಯ ಸಂಪುಟ,
ಬಿಂಬ ಪ್ರತಿಬಿಂಬ ಅಂತಕ್ಕಂಥ ಕಥಾ ಸಂಪುಟ ಮೂರನೇ ವರ್ಷಾಚರಣೆಯನ್ನ ಗಾಳಿಪಟ ಅಂತಕ್ಕಂಥ ಪ್ರಬಂಧ ಸಂಪುಟದ ಮೂಲಕ ಸ್ಮರಣೀಯವಾಗಿಸಿದಂತಹ ಸತೀಶ್ ಸರ್ ಹಾಗೂ ಇದರ ಗೌರವ ಸಂಪಾದಕರಾದ ಲಿಂಗಯ್ಯ ಹಿರೇಮಠ ಸರ್ ಮತ್ತು ಎಲ್ಲ ಸಂಪಾದಕ ಮಂಡಳಿಯ ಸದಸ್ಯರಿಗೆ ನಾನು ಕೃತಜ್ಞತಾಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, ಬಹುಶಃ ಆಶ್ಚರ್ಯ ಆಗ್ಬೋದು, ಹಾವೇರಿ ಜಿಲ್ಲೆಯ ವ್ಯಾಪ್ತಿಗೆ ಒಳಪಟ್ಟು 200ಕ್ಕೂ ಹೆಚ್ಚು ಲೇಖಕರಿಗೆ ಕತೆ, ಕವಿತೆ ಮತ್ತು ಪ್ರಬಂಧ ಬರೆಯುವ ಪ್ರಯತ್ನಗಳಿಗೆ ಈ ಸಂಪುಟಗಳ ಮಾದರಿ ಅವಕಾಶ ಕೊಟ್ಟಿದೆ. ಬಹುಶಃ ಇದು ಸಾಹಿತ್ಯಿಕ ವಾತಾವರಣವನ್ನು ಈ ನೆಲದಲ್ಲಿ ಕಟ್ಟುತ್ತಾ ಬಂದಿರುವ ಕಟ್ಟುವ ಕವಿ ಸತೀಶರ ಸಾಹಿತ್ಯ ಪರಿಚಾರಿಕೆಗೆ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸಂಪಾದಕರು ಅವರು ತಮ್ಮ ಆರಂಭದ ನುಡಿಯಲ್ಲಿ ಒಂದು ಮಾತನ್ನು ಹೇಳ್ತಾರೆ. ನಮ್ಮ ನಡುವೆ ಬದುಕಿ ಹೋದ ರಾಮಚಂದ್ರ ವೆಂಕಟೇಶ್ ಕುಲಕರ್ಣಿ ಉರ್ಫ್ ರಾಕು ಲಲಿತ ಪ್ರಬಂಧದಲ್ಲಿ ತುಂಬಾ ಪ್ರಸಿದ್ಧರವರು. ಅವರ ಗಾಳಿಪಟ ಪ್ರಬಂಧ.
ತಾಲೂಕಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಆಲ್ಕಟ್ಟಿಯವರೇ, ಉಮೇಶಪ್ಪನವರೇ ಮತ್ತು ಗುಣಗಟ್ಟಿಯವರೇ ಮತ್ತು ನಮ್ಮ ಇವತ್ತು ಪುಸ್ತಕದ ಬಗ್ಗೆ ಪರಿಚಯ ಮಾಡ್ತಕ್ಕಂಥ ಡಾಕ್ಟರ್ ಕಾಂತೇಶ್ ಅಮ್ಗೀರವರೇ, ಗದಿಯಪ್ಪ ಹೊಟ್ಟಿಗೌಡರವರೇ, ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಅಭಿಮಾನಿಗಳೇ, ಸಮಯ ಭಾಳ ಆಗಿದೆ. ಈಗ ಪುಸ್ತಕದ ಬಗ್ಗೆ ಏನು ಪುಸ್ತಕ ಬಿಡುಗಡೆ ಮಾಡಿರ್ತಕ್ಕಂಥ ವಿದ್ವಾಂಸರಾದಂಥ ನಮ್ಮ ಶಂಭು ಬಳಗಾರ್ ಅವರು ಸಾಕಷ್ಟು ವಿಚಾರಗಳನ್ನು ಮಾತನಾಡಿದ್ದಾರೆ. ಮತ್ತು ಪುಸ್ತಕವನ್ನು ಬಿಡುಗಡೆ ಆದ ಮೇಲೆ ಅದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಕಾಂತೇಶ್ ಅಮ್ಗೀರವರು ಮಾತನಾಡಿದ್ದಾರೆ. ಮತ್ತು ಮುಖ್ಯವಾಗಿ.
ಎರಡನೇ ಮಾತು.
ನನ್ನೈ ನನನೈ ನನ್ನೈ ನನನೈ ನನ್ನೈ ನನನೈ ನೈ ನನ್ನೈ ನನನೈ ನನ್ನೈ ನನನೈ ನನ್ನೈ ನನನೈ ನನ್ನೈ ನನನೈ ನೈ ನನ್ನೈ ನನನೈ
ಆಕಾಶ ಇಷ್ಟೇ ಯಾಕಿದೆಯೋ,
ನನ್ನೈ ನನನೈ
ಈ ಭೂಮಿ ಕಷ್ಟ ಆಗಿದೆಯೋ, ಹಂಚೋಣ ಈ ಪ್ರೀತಿ ಬೇಕಿಲ್ಲ ರಸೀತಿ ಮುಗಿಲಂತೆ ಒಂದಾಡಿ ರೆಕ್ಕೆ ಬಿಚ್ಚಿ ಹಾರೋಣ ಗಾಳಿಪಟ, ಗಾಳಿಪಟ.
ನನ್ನೈ ನನನೈ.